ಮನೆ ಖಾಲಿ ಮಾಡಿದ್ದು.
ನೀ ಅಳ್ಬೇಡ ಅಂದೆ, ಜೀವಕ್ಕೆ ಆರಾಮಿಲ್ಲ, ನೀ ಅಳ್ಬೇಡ, ತ್ರಾಸ್ ಮಾಡ್ಕೋಬೇಡ, ಬಾಯಿಲಿ ಹೇಳು, ಬಾಯಿಲಿ ಹೇಳು.
ಬಾಯ್.
ಅಯ್ಯೋ ಶೆಲ್ಪಿ
ಮನೆ ಖಾಲಿ ಮಾಡಿದ್ದು.
ಖಾಲಿ ಯಾಕೆ ಮಾಡ್ತಾ ನೀನು ಮನೆ ಖಾಲಿ ಯಾಕತ್ತ? ತ್ರಾಸ್ ಮಾಡ್ಕೋಬೇಡ, ನಿನಗೆ ಜೀವಕ್ಕೆ ಆರಾಮಿಲ್ಲ, ತ್ರಾಸ್ ಮಾಡ್ಕೋಬೇಡ, ನಿನಗ ಬಾಯಿಲಿ ಹೇಳು, ಬಾಯಿಲೆ ಬಾಯಿಲಿ ಹೇಳು. ಇವ ಸುಮ್ಕು. ಇವ ಏನಾಗಿತ್ತ?
ಹೊಟ್ಟು ಬಿತ್ತೇವ,
ಯಾಕ?
ಅದು ಮುದುಕೋ ಗೊತ್ತೇವ.
ಏಯವ್ವ ನನ್ನ ಸುದ್ದಿಗೆ
ಯಾರಿಗೂ ಆಗ್ಲಿಲ್ಲವೋ,
ಚಂದ ಮನೆ ಬಂದು
ನಮ್ಮ ಅತ್ತಿ ಯಾರಿಗೂ ಆಗ್ಲಿಲ್ಲವೋ.
ಅಯ್ಯೋ ಯಾಕ ಶಾಣೆ ಅಂತಾರಲ್ಲ, ಹುಚ್ಚಂತಾರ ನೋಡಿ, ಚಂದ ಅಳದ ಗಾಬರಿ ಮಾಡ್ಕೊಳ್ಳೋದು. ಮಕ್ಕಳ ಮನೆ ಮಕ್ಕಳು ಕೂತಿಲ್ಲ ನೋಡಿ, ಮಕ್ಕಳು ಆ ಮಕ್ಕಳ ಮನೆ ಅಳಬಾರ್ದು, ಅವು ಅವು ಅಳ್ತಾವ. ಆ ಸುಮ್ಕೊಂಡು ಅಳಬೇಡ. ಬಾ ಬಾರಿಪ್ಪ, ಬಾ ಬಾರ ಬಾರೆ ನಮ್ಮವ್ವ ಬಾ ಬಾ. ಹ್ಮ್ ಕುಡಕತ್ತಿ ಬಾ. ಏನಾಗಿತ್ತು ಅಂತ ಹೇಳಿ ಇವ
ಹೊಟ್ಟು ಬಿತ್ತೇವ. ಇದು ಯವ್ವ, ಯಾರು ಬಂದಾರ ಯಾರು ಬಿಟ್ಟಾರ ಒಟ್ಟ ನನಗ್ ಗೊತ್ತಿಲ್ಲವೋ.
ಮಮ್ಮಿ
ನಾವಮ್ಮಲೆ ಹೆಣ ಎತ್ತಾಗ ನಾ ಹೊರಗೆ ಬಂದೀನಿ ಯವ್ವ.
ಇರ್ಲಿ ಬಿಡು, ನೀ ಜೂಕ ನಿನಗ ಆರಾಮಿಲ್ಲ, ಮೊದಲೇ ನಿನಗ ತ್ರಾಸ್ ಮಾಡ್ಕೋಬೇಡ, ನೀ ಬಾಯಿ ಹೇಳಂದೆ. ಸುಮ್ಮನೆ ನೀವು ನೀವು ಹುಟ್ಟದೆ ನೂರು ಹುಡುಗರು ಹುಟ್ಟದೆ, ನೀವು ಹುಟ್ಟದೆ ಎರಡು ಒಂದು ಸುಮ್ಮನೆ ಸುಮ್ಕೊಡ. ಹಾ ಮಾತಾಡ್ಬೇಡದಪ್ಪ. ಅವ್ವ ಅಳಕತ್ತಿಲ್ಲ, ಆರು ಹಾಕಿ ಸತ್ತಾಳ ಅಳಕತ್ತ. ಸುಮ್ಕೊಡು. ಆಕನ್ ತೊಡಿ ಮ್ಯಾಗ ಕೊಂಡ್ರು ಹಿಂಗೆ ಎಸ್ ತೊಡಿ ಮ್ಯಾಗ ಕೂತಾನೆ ಯಾರು ಭಾಡ್ಯ.
ಎದರಾಗ ಬಂದ್ರಿ
ಅಯ್ಯ ಟಮ್ ಟೈಮೇ ಬಂದೇವಲ್ಲ.
ಹೆಂಗ ಸುದ್ದಿ ಮುಡ್ತೇವ ನಮಗ?
ಹೊಲ್ದಾಗ ಕಸ ತೆಗಿಲಿಕತ್ತ ಮತ್ತೆ ತಿಳ್ಕೊ, ಮತ್ತೆ ಮತ್ತೆ ತಿಳ್ಕೊ. ಹೊಲ್ದಾಗ ಕಸ ತೆಗಿ ಹಿಡ್ಕೊ ಹೋಗ್ತಿ. ಹೊಲ್ದಾಗ ಕಸ ತೆಗಿಲಿಕತ್ತಿದ್ದ ಮಗ ಓಡ್ಕೊತ ಬಂದು ಮಾತು, ಯವ್ವ ಯವ್ವ ಮುದುಕಿ ಕಲಾಸ ಆಗ್ಯದ ಅಂದ್ರು. ನಾನು ಎದಿಲ್ಲ ಆಗ್ತತಿವ. ಓಡಿ ಬಂದೆ ಟಮ್ ಟಮ್ಮಿಗೆ.
ಮಂದಿ ಬಾಳ ಕರ್ಕೊಂಡ್ ಬಂದಿದ್ದೇನು?
ಇವ ಏನ ತಂಗಿ ನನಗ ಹೊಡೆತಿ ಹೊಡಿ, ಇಲ್ಲಂದ್ರ ಸುಮ್ಮ ಸುಮ್ಮರ್ ಕೂಡು. ಸತ್ತ ಮನೆ ಬಂದು ಏನೇನ ಕಿರಿಕಿರಿ? ಏ ತಮ್ಮ, ಯಾರು ಮಾಡ್ಕೊಂತೀರ? ಮಾಡ್ಕೊಂಡ್ ಬೈಬೇಕಲ್ಲ ಮನೆಗೆ. ಅವ್ವ ಎಲ್ಲರ ಕೈಬೇಕ ನಾ ಎಲ್ಲರೂ ನಾ ಏನು ಮಾಡ್ಲಿ?
ಯಾರು ಬಂದಾರ ಯಾರು ಬಿಟ್ಟಾರ ನೋಡಿದ್ರು ಅಂದ್ರೆ ಚಾರ ಮಾಡ್ರಿ ಅವ್ವ,
ಇವ ನಾ ಚಾ ಕುಡಿಯೋದಿಲ್ಲ, ನಾ ನಾ ಚಾ ಕುಡಿಯೋದಿಲ್ಲ, ನಾ ಉಪ್ಪಿಟ್ಟು ತಿನ್ನೋದಿಲ್ಲ.
ಇದು ಉಪ್ಪಿಟ್ಟಾರ ಮಾಡ್ರಿ. ಮತ್ ಏನ್ ಮಾಡ್ತಿ
ಊಟ ಮಾಡ್ತಾ ಮಗಳು ಒಂದ್ ದೊಡ್ಡ ಅಕ್ಕಿ, ದೊಡ್ಡ ಅಕ್ಕಿಗೆ ಈಕೆ ದೊಡ್ಡ ಅಕ್ಕಿ, ಈಕಿ ನಡ ಬಿಡು, ಮುಟ್ಟು ಬೇಡ.
ಯವ್ವ? ಹೌದಾ?
ಈಕಿ ದೊಡ್ಡ ಅಕ್ಕಿ, ಈಕಿ ದೊಡ್ಡ ಅಕ್ಕಿ ನಡುವಿನ ಅಕ್ಕಿ ಮನ್ಯಾಗ ಕುಣ್ಕೋತ ಹೋತಾಳ ಆ ಕಡೆ ಈ ಕಡೆ ದೀಪ ಏನ ಇದ್ರ ಮ್ಯಾಗ ಈಕಿ ದೊಡ್ಡ ಅಕ್ಕಿ, ಈಕಿ ಸಣ್ಣ ಅಕ್ಕಿ, ಇದು ಸಣ್ಣ ಇದ್ರಾಗ ಆಪರೇಷನ್ ಮಾಡ್ಕೊಂಡ್ಬಿಟ್ಟೆವ.
ಹಾ ಹಾ ಕೈ ಇಲ್ಲೇ ಮಾಡ್ಕೊಂಡೆ, ಕರೆಂಟ್ ಮಾಡ್ಕೊಂಡೆ.
ಮಗಳ ನನಗೆ ಗೊತ್ತಿಲ್ಲವ, ಅರಿವೇ ಇದ್ದಿತ್ತಿಲ್ಲ. ಇಲ್ಲ ಮಗಳು ಸಾಲಿ ಏನು ಕಲ್ತಿದ್ಯಮ್ಮ ಅವ ಹೇಳು?
M B B S.
ಹ್ಞೂ, ಎಮ್ಮಿ ಬೋಳಸ್.
ಕಿಮ್ಮತ್ಲೆ ಇರು, ಎಮ್ಮಿ ಬೋಳಸ್ ಅಲ್ಲ, ಎಂ ಬಿ ಬಿ ಎಸ್.
ಹ್ಞೂ, ಅದೇ ಬೋಳಸ್. ಅದು ದೊಡ್ಡ ಸಾಲಿ, ಅದು ಕಂಪೌಂಡ್ ದೊಡ್ಡದಿವ.
ಯಾರಿಗೆ ಕೊಡ್ಬೇಕಂತ ಮಾಡಿ
ಕುಡಿಬೇಕಂತೀನಿ, ಪಾರ್ಗವತ್ತಿಲ್ಲ, ಗುಡ್ಕತ್ತಿಲ್ಲ, ಬರ್ತದೆ.
ಸಮಾಧಾನ ಮಾಡ್ಕೊ. ಯಾರಿಗೆ ಕೊಡ್ಬೇಕಂತ ಮಾಡಿ ಅಂತ ಹೇಳಿ. ಈಶ್ವರ ಕೊಡ್ತೀಯ, ಸಂತು ಕೊಡ್ತೀಯ, ಏನಲ್ಲಿ ಮನೋ ಕೂತ ನಾವು ಕೊಡ್ತೀಯ?
ಸಂತಾಪ ಕೊಡ್ಬೇಕಂತೀನಿ. ಯವ್ವ ಮುನ್ನೂರು ತಮ್ಮ ಈ ತಮ್ಮ ಮನೋ ಸಂತು ಕೊಡ್ಬೇಕಂತೀನಿ, ವಲ್ಲ ಅಂತ ನಮ್ಮ ಗುಡ್ಕ ತಿನ್ನೋದು ಬಿಡು ಬಿಡು ನಾಗತ್ತಾನೆ ಬಿಡಲಾಗೇನ.
ತಮ್ಮ
ಮಲ್ಲಣ್ಣಗೆ ಹೇಳಿ ಕಿಸಿಂದ್ರ ಅವನಿಗೆ ಹೆಚ್ಚಿಸ್ ಕಿಸಿಂದ್ರ ಎಲ್ಲ ಖರ್ಚು ಅವನೇ ಮಾಡ್ತಾನೆ ಲಗ್ಗಡು. ಯಾಕಂದ್ರ ಮಕ್ಕಳು ಹೆಣ್ಮಕ್ಳು ಅದ್ರ ಗೊತ್ತಿರ ತ್ರಾಸ ಖರ್ಚು ಖರ್ಚು ಮನ್ಯಾಗ.
ನನಗೂ ಅದ್ರ ಕಷ್ಟ.
ಸರಿ, ನಾ ಇವ್ರಿಗೆ ಕೊಡ್ತೀನಿ ಅಂದ್ರೆ ಹನುಮಂತ ಮಾಡ್ಕೊತಾಳತ್ತ.
ನಿಮ್ಮ ಮಾಮ ಮನೆಗೆ ಆಗಿಲ್ಲವ,
ಎಲ್ಲಿ ಬಿಡು, ನೀ ಯಾಕೆ ತ್ರಾಸ ಮಾಡ್ಕೊಬೇಡಂದೆ.
ದೇಶ ಬರೀ ದುಡಿಯಾಕ ಹೋಗಿದ್ನೇವ, ಗೋವಾ ದೇಶ.
ಇವ ಯಾವ ದೇಶ ಯಾಕ? ಅಯ್ಯೋ ದೊಡ್ಡ ದೇಶ ಅಂತ ಬಿಡು. ಅಳಿಬೇಡ, ನೀ ತ್ರಾಸ ಮಾಡ್ಕೊಬೇಡ, ನಿನ್ನ ಜೀವಕ್ಕೆ ಆರಾಮಿಲ್ಲ.
ನಮ್ಮ ಅತ್ತಿ
ಇವ ಅಯ್ಯೋ ಶಾಣೆ ತರ, ಇವ ಶಾಣೆ ಗೊತ್ತು, ಇವ ಏಕ ಶಾಣೆ ತರ ಹುಚ್ಚಂತ. ಇವ ಮಕ್ಕಳು ಮನ್ಯಾಗ. ಇವ ಸರಿ, ಇವ ಫೋನ್ ಬತ್ತಿವ, ಇವ ಫೋನ್ ಬರ್ತೀರಿ ಎತ್ತಂಗಿ. ಅಲ್ಲ ಏನ್ರಿ ಇವ ನಾ ಈ ಕಡೆ ಬಂದಿರುವ ಮಲ್ಲ ಮಕ್ಕಳ ಅತಿಥಿ ಕೊಡ್ತಾ ಈ ಕಡೆ ಹೋರಿ ಬಂದ್ರೆ ಹೂವಿನ ಹಾ ಏ ಮಗಳಿಗೆ ಕರ್ಕೊಂಡ್ ಬಂದಿನಿ ಶೀಲಾಗ ಸಂಗಟ ಮಾತನು ಬಂದಾನ. ಹಾ ನೀವು ನನ್ನ ಮಕ್ಕಳೆಲ್ಲಪ್ಪ, ಇಲ್ಲಿ ಯಾರು ನನ್ನ ಮಕ್ಕಳಿಬ್ರು? ಹಾ ಬಂದಾರ. ಹಾ ಇಲ್ಲಿ ಹೇಳ, ಅಲ್ಲೇ ಚಿಕ್ಕಳು ಹಾಕೊಂಡ್ ಮಕ್ಕೊಂಡ್ಬಿಡೋತ್ ರಾತ್ರಿ. ಹಾ ಅಡ್ಗೆ ಮಾಡ್ಕೊ, ಹಾ ಮಾಡ್ಕೋತೆ, ಮಾತಾಡು, ಅಪ್ಪನ್ ಮಾತಾಡ್ಬಿಡು, ಅಪ್ಪನ್ ಮಾತಾಡು. ನೀ ತ್ರಾಸ್ ಮಾಡ್ಕೋಬೇಡ ಬಿಡು, ಆಗಿದ್ದಾತು, ಯಾರಿಗೂ ವಜ್ಜಾಗಿಲ್ಲ. ಆಕೆ ಯಾರಿಗೆ ಅಜ್ಜ ಯಾರಿಗೂ ವಜ್ಜಾಗಿಲ್ಲ ಹೇಳು. ಹಾ ಸುಮ್ ಕೊಡು. ಶಾಣೆ ತರನ ಮಕ್ಳು ಮನೆ ಮಕ್ಳು ಅಳ್ತಾವ್ ನೀನ್ ನೋಡ್ಬಿಟ್ಟು ಹಳೆ ಬೇಡ ನೋಡಿ ಹೇಳ್ತೀನಿ ನಾನು.
ಮತ್ತ ಬಳಿ ಹಂಗ ದೈದಾಗ ಒಂದು ಹಾಕೊಂಡು ಕೇಳ್ಬೇಕ ಆತ.
ಇವ
ಹಂಗ ಹೋಗ್ಬಾರ್ದು, ಬಂದಿದಿ ಬಳಿ ಇಟ್ಕೊಂಡು ಹೋಗು.
ಇವ ನಾ ಬಳಿ ಬಳಿ ಬಾ ಮನೆ ಲಗ್ನದ ಬಿಡ್ಕೊಂಡು ನಾ ಬಳಿ ವಲ್ಲ ವಲ್ಲ ನಾ ಬಳಿ ಉಟ್ಕೊಳ್ಳೋದಿಲ್ಲ.
ಅಯ್ಯ ಹಂಗ ಹೋಗ್ಯಾರ, ಬಳಿ ಇಟ್ಕೊಂಡು ಹೋಗು.
ನಾವಲ್ಲ ಬಳಿ ಉಟ್ಕೊಳ್ತಿಲ್ಲ, ಮನೆ ಲಗ್ನದ ಉಟ್ಕೊಂಡಿಲ್ಲ.
ಆಯ್ತು, ಜಂಪರ್ ಕನ್ನಡ ತಗೋ.
ಇವ ಜಂಪರ್ ಪೀಸ್ ಮಳೆವನ ಸೀರೆ ಉಟ್ಕೋತ ಒಯ್ದಾನ ಶೀಲ ನೀನು.
ಮತ್ತೆ ಏನ್ ಬೇಕು?